ವಿಜಯಪುರದ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದ 16ನೇಯ ಘಟಿಕೋತ್ಸವ ನಿನ್ನೆ ನಡೆಯಿತು. ಘಟಿಕೋತ್ಸವದಲ್ಲಿ ದೆಹಲಿಯ ರಾಷ್ಟ್ರೀಯ ಶೈಕ್ಷಣಿಕ ಯೋಜನೆ ಮತ್ತು ಆಡಳಿತ ಸಂಸ್ಥೆ ಕುಲಪತಿ ಪ್ರೊಫೆಸರ್ ಶಶಿಕಲಾ ವಂಜಾರಿ, ಮಹಿಳಾ ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಬಿಕೆ ತುಳಸಿಮಾಲಾ, ಕುಲಸಚಿವ ಶಂಕರಗೌಡ ಸೋಮನಾಳ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಘಟಿಕೋತ್ಸವದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ನಟಿ ತಾರಾ, ವೇದಾರಾಣಿ ದಾಸನೂರು ಹಾಗೂ ಕಲಬುರಗಿಯ ವಿಶ್ರಾಂತ ಪ್ರಾಧ್ಯಾಪಕಿ ಡಾ ಮೀನಾಕ್ಷಿ ಬಾಳಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ 63 ವಿದ್ಯಾರ್ಥಿನಿಯರಿಗೆ 83 ಚಿನ್ನದ ಪದಕಗಳ ಪ್ರದಾನ ಮಾಡಲಾಯಿತು.
ಧನ್ಯವಾದಗಳು. ಹುಸೇನ್ ಬಾಷಾ, ಅಮೀನಾ ಹುಸೇನ್ ಬಾಷಾ ಕಾವ್ಯ ಮೀಮಾಂಸೆ ಪತ್ರಿಕೆಯಲ್ಲಿ ಅತಿ ಮುಂದಿನ ಕ್ಯಾಂಡಿಡೇಟ್ ಆರುಷ ದೀಪಾಲಿ ಕಾವೇರಿ MSc ಪದವಿಯಲ್ಲಿ ಅತಿ ಹೆಚ್ಚು ಅಂಕಗಳು ನೂತಿ ಸುಬ್ರಹ್ಮಣ್ಯ ಬ್ರಹ್ಮ ಬಸಪ್ಪ ಕೋರಶೆಟ್ಟಿ ಚಿನ್ನದ ಪದಕ. ಸಮಾಜ ವಿಜ್ಞಾನಕ್ಕೆ ಅತಿ ಹೆಚ್ಚು ಅಂಕಗಳು ದೇವ.
ದೂರದರ್ಶನದೊಂದಿಗೆ ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ ವನಿತಾ ಸಾವಂತ, ತಂದೆ ತಾಯಿ, ಉಪನ್ಯಾಸಕರು ಸೇರಿದಂತೆ ಪ್ರತಿಯೊಬ್ಬ ಹಿತೈಷಿಗಳ ಪ್ರೋತ್ಸಾಹದಿಂದ ಈ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದರು.
ಹೇಳ್ಕೊಡ್ತಿದ್ದು ಕ್ಲಾಸಲ್ಲೇ ನನಗೆ ಆಲ್ಮೋಸ್ಟ್ ಅರ್ಥ ಆಗ್ತಿತ್ತು. ಚೆನ್ನಾಗಿ ಹೇಳ್ಕೊಟ್ಟು, ಡೌಟ್ಸ್ ಕ್ಲಿಯರ್ ಮಾಡಿ, ಸಪೋರ್ಟ್ ಮಾಡಿ, ನೀನು ಮಾಡ್ತೀಯ ಅಂತ ಹೇಳಿದ್ದಕ್ಕೆ so I have achieved this.
ಮತ್ತೋರ್ವ ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ ಮಂದಿರಾ ತಳಗಡೆ, ನಾನು ನಮ್ಮ ತಂದೆ ತಾಯಿಗಳಿಗೆ ಈ ಪದಕವನ್ನು ಅರ್ಪಿಸುವುದಾಗಿ ತಿಳಿಸಿದರು.
ನಮ್ಮ ತಂದೆ ತಾಯಿನ ಪ್ರೇರಣೆ, ಯಾಕಂದ್ರೆ ಅವ್ರು ಕಷ್ಟಪಟ್ಟು ನಮ್ಮನ್ನು ಇಷ್ಟೊಂದು ಉನ್ನತ ಹಂತಕ್ಕೆ ಬೆಳೆಸಿದ್ದಾರೆ. ಈ ಒಂದು ಡೆಡಿಕೇಶನ್ ನಾನು ಅವ್ರಿಗೆ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರ ಪ್ರೋತ್ಸಾಹವೇ ನನಗೆ ಯಶಸ್ಸಿಗೆ ಕಾರಣ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ ಶಿಲ್ಪಾ ಪೆಡಪ್ಪಗೋಳ, ಸಮಾಜಶಾಸ್ತ್ರ ವಿಭಾಗದಲ್ಲಿ 3 ಚಿನ್ನದ ಪದಕ ಪಡೆದಿರುವುದು ತುಂಬಾ ಸಂತಸ ನೀಡಿದೆ ಎಂದು ಹೇಳಿದರು.
ಸಮಾಜಶಾಸ್ತ್ರ ವಿಭಾಗದಾಗ 3 ಗೋಲ್ಡ್ ಮೆಡಲ್ ಸಿಕ್ತು. ಖುಷಿ ಆಗ್ತದೆ ರೀ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ 3 ಬರ್ತಾವ ಅಂತ ಹೇಳಿ. 3 ಗೋಲ್ಡ್ ಮೆಡಲ್ ಸಿಕ್ಕಿದ್ದು ಖುಷಿ ಆಗ್ತದೆ.
ವಿದ್ಯಾರ್ಥಿನಿ ಸೌಜನ್ಯ ಜಿಂಜರವಾಡ, ದೈಹಿಕ ಶಿಕ್ಷಣ ವಿಭಾಗದಲ್ಲಿ 3 ಚಿನ್ನದ ಪದಕ ಪಡೆದಿದ್ದೇನೆ.
ನಮ್ಮದು ಪ್ರಾಪರ್
ನಮ್ಮ ತಂದೆಯವರು ರೈತರಾಗಿದ್ದು ಈ ಸಾಧನೆ ಮಾಡಿರುವುದು ಅವರಿಗೆ ಸಂತಸ ತಂದಿದೆ ಎಂದರು.
ಪ್ರಾಕ್ಟಿಕಲ್, ಒಂದು ಥಿಯರಿ ಮತ್ತು ಒಂದು ಓವರಾಲ್ ಅಂತ ಹೇಳ್ಬಿಟ್ಟು 3 ಗೋಲ್ಡ್ ಮೆಡಲ್ಗಳನ್ನು ತೆಗೆದುಕೊಂಡಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ ಸರ್. ನಾನು.